varankumar ಭಾರತೀಯ hockey ತಂಡದ ಸ್ಟಾರ್ ಆಟಗಾರ, ಮಿಸ್ಟರ್ ಡಿಫೆಂಡರ್ ಅಂತಾನೆ ಗುರುತಿಸಿಕೊಂಡಿದ್ದ. ಮೂಲತಃ ಹಿಮಾಚಲ ಪ್ರದೇಶದವರಾಗಿರುವ ವರುಣ್ hockey ಆಟಕ್ಕಾಗಿ ಪಂಜಾಬ್ಗೆ ಶಿಫ್ಟ್ ಆಗಿದ್ರು. ಪಂಜಾಬ್ ತಂಡಕ್ಕೆ ಆಯ್ಕೆಯಾಗಿ ಅಲ್ಲಿಂದ ಭಾರತೀಯ ತಂಡಕ್ಕೂ ಪಾದಾರ್ಪಣೆ ಮಾಡಿ ಯಶಸ್ಸು ಸಾಧಿಸಿದ್ದ. 2017ರಲ್ಲಿ ಭಾರತೀಯ hockey ತಂಡದ ಪರ ಪಾದಾರ್ಪಣೆ ಮಾಡಿದ್ದ ವರುಣ್ ಸಾಕಷ್ಟು ಅಂತಾರಾಷ್ಟ್ರೀಯ ಟೂರ್ನಿಗಳನ್ನ ಆಡಿದ್ದಾರೆ. 2027ರ ಬರ್ಮಿಂಗ್ಹ್ಯಾಮ್ನಲ್ಲಿ ನಡೆದ ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದ ತಂಡವನ್ನ ಪ್ರತಿನಿಧಿಸಿದ್ರು. 2027ರ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನ ಗೆದ್ದ ತಂಡದಲ್ಲಿದ್ರು. 2020ರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಗೆದ್ದ ಭಾರತ ತಂಡದ ಸದಸ್ಯರಾಗಿದ್ರು. ಕಂಚಿನ ಸಾಧನೆ ಬಳಿಕ ವರುಣ್ ಕುಮಾರ್ಗೆ ಹಿಮಾಚಲ ಪ್ರದೇಶ ಸರ್ಕಾರ 1 ಕೋಟಿ ಬಹುಮಾನ ಸಹ ಘೋಷಣೆ ಮಾಡಿತ್ತು. 2021ನೇ ಸಾಲಿನ ಅರ್ಜುನ ಪ್ರಶಸ್ತಿಗೂ ವರುಣ್ ಕುಮಾರ್ ಭಾಜನರಾಗಿದ್ರು. ಆಲ್ಮೋಸ್ಟ್ 7 ವರ್ಷದಿಂದ ಭಾರತೀಯ hockey ತಂಡದ ಪರ 10 ಹಲವು ಟೂರ್ನಿಗಳನ್ನ ಆಡಿರುವ ವರುಣ್ ಕುಮಾರ್ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಖ್ಯಾತಿ ಗಳಿಸಿಕೊಂಡಿದ್ರು. ಇಂಥ ಆಟಗಾರನ ಮೇಲೆ ಈಗ ಬೆಂಗಳೂರು ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. pocso ಅಡಿ ಅತ್ಯಾಚಾರ case ದಾಖಲಾಗಿದೆ. ಭಾರತದ ಪರ ಹಲವು ಪ್ರಶಸ್ತಿಗಳನ್ನ ಪಡೆದು ಕೀರ್ತಿ ಪತಾಕೆ ಹಾರಿಸಿದ ಆಟಗಾರ ಈಗ ಯುವತಿಯೊಬ್ಬಳಿಗೆ ಮೋಸ ಮಾಡಿದ್ದಾನೆ ಅನ್ನೋ ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿದೆ. ಅಪ್ರಾಪ್ತಿಯಾಗಿದ್ದಾಗ ಯುವತಿಗೆ ಮೋಸ, ಅತ್ಯಾಚಾರದ ಆರೋಪ. ಭಾರತೀಯ hockey ತಂಡದ ಸ್ಟಾರ್ ಆಟಗಾರ ವರುಣ್ ಕುಮಾರ್ ಮೇಲೆ ಬೆಂಗಳೂರಿನ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ pocso ಪ್ರಕರಣದಡಿ FIR ದಾಖಲಾಗಿದೆ. ಅಪ್ರಾಪ್ತಿಯಾಗಿದ್ದಾಗ ಯುವತಿಯೊಬ್ಬಳನ್ನ ಪರಿಚಯ ಮಾಡಿಕೊಂಡು ನಿರಂತರವಾಗಿ ಅತ್ಯಾಚಾರವೆಸಗಿದ್ದಾನೆ ಅಂತ ದೂರು ದಾಖಲಾಗಿದೆ. ಖುದ್ದು ಮೋಸ ಹೋದ ಯುವತಿಯೇ ಕಂಪ್ಲೇಂಟ್ ದಾಖಲು ಮಾಡಿದ್ದು ವರುಣ್ ಮೇಲೆ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಅದು 2018ನೇ ಇಸ್ವಿ ನ್ಯಾಷನಲ್ hockey ಕ್ಯಾಂಪ್ನಲ್ಲಿ ತರಬೇತಿ ಪಡಿತಾ ಇದ್ದ ವರುಣ್ ಕುಮಾರ್ ಯುವತಿಯೊಬ್ಬಳಿಗೆ ಇನ್ಸ್ಟಾಗ್ರಾಂನಲ್ಲಿ ಮೆಸೇಜ್ ಮಾಡಿದ್ನಂತೆ. ಆಗಿನ್ನು ಆ ಯುವತಿ ಅಪ್ರಾಪ್ತಳಾಗಿದ್ದ ಕಾರಣ ವರುಣ್ ಮೆಸೇಜ್ಗೆ ರಿಪ್ಲೈ ಕೊಟ್ಟಿರ್ಲಿಲ್ವಂತೆ. ಆದ್ರೆ ಪದೇ ಪದೇ ಮೆಸೇಜ್ ಮಾಡ್ತಿದ್ದ ವರುಣ್ ಆ ಯುವತಿ ಬಗ್ಗೆ ತಿಳಿದುಕೊಂಡು ಸ್ನೇಹಿತರನ್ನ ಕಳಿಸಿದ್ನಂತೆ. ವರುಣ್ ನಿನ್ನ ತುಂಬಾ ಇಷ್ಟಪಡ್ತಿದ್ದಾನೆ, ನಾವು ನಿಮ್ಮ ಅಣ್ಣಂದಿರ ರೀತಿ, ನೀನ್ ಅವನ್ ಜೊತೆ ಫ್ರೆಂಡ್ಶಿಪ್ ಮಾಡು ಅಂತ ಕೇಳಿದ್ರಂತೆ. ಆದ್ರೆ ಆ ಯುವತಿ ಅದ್ಯಾವುದಕ್ಕೂ ಒಪ್ಪದೆ ನಿರಾಕರಿಸಿದ್ಲಂತೆ. ಇಷ್ಟಾದ್ರೂ ಸುಮ್ಮನಾಗದ ವರುಣ್, ನಾನ್ ನಿನ್ನ ತುಂಬಾ ಇಷ್ಟಪಡ್ತೀನಿ, ನೀನ್ ಇಲ್ವಾದ್ರೆ ಸತ್ತು ಹೋಗ್ತೀನಿ ಅಂತ ಭಯಪಡಿಸಿದ್ನಂತೆ. ಆತನ ಸ್ನೇಹಿತರು ಕೂಡ ಮತ್ತೆ ಮತ್ತೆ ಬಂದು ಭೇಟಿ ಮಾಡಿ ನಾವ್ ನಿನ್ನ ಜೊತೆ ಇರ್ತೀವಿ ಅಂತೇಳಿ ಭೇಟಿ ಮಾಡುವಂತ ಬಲವಂತ ಮಾಡ್ತಾ ಇದ್ರಂತೆ. ಕೊನೆಗೆ ಸ್ನೇಹಿತರ ಒತ್ತಾಯಕ್ಕೆ ಮಣಿದು ಆ ಯುವತಿ ವರುಣ್ನ ಮೀಟ್ ಮಾಡೋಕೆ ನಿರ್ಧಾರ ಮಾಡಿದ್ಲಂತೆ. ಹಾಗೂ ಹೀಗೋ ಸ್ನೇಹಿತರ ಸಹಾಯದಿಂದ ಯುವತಿಯನ್ನ ಮೀಟ್ ಮಾಡೋದ್ರಲ್ಲಿ ಸಕ್ಸಸ್ ಆದ ವರುಣ್ ಮದುವೆಯ ಪ್ರಪೋಸಲ್ ಇಡ್ತಾನಂತೆ. ನಿಮ್ಮನೆಯವರನ್ನ ನಾನ್ ಒಪ್ಪಿಸ್ತೀನಿ, ಅಲ್ಲಿವರೆಗೂ ನಾವು ಲವರ್ಸ್ ತರ ಇರೋಣ ಅಂತ ಮಾತು ಕೊಟ್ನಂತೆ. ಕೊನೆಗೂ ಆ ಯುವತಿಯು ಸರಿ ಅಂತ ಒಪ್ಕೊಂಡಿದ್ಲಂತೆ. ಇಲ್ಲಿಂದ ವರುಣ್ ಮತ್ತು ಆ ಯುವತಿ ನಡುವೆ ಪರಿಚಯ ಶುರುವಾಗಿದೆ. ಅಪ್ರಾಪ್ತಿಯಾಗಿದ್ದ ಯುವತಿ ವರುಣ್ ಮಾತಿಗೆ ಮರುಳಾಗಿ ಪ್ರೀತಿಯಲ್ಲಿ ಬಿದ್ಲು ಅಂತ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದು 2019 ಡಿನ್ನರ್ಗೆ ಹೋಗೋಣ ಅಂತ ಜಯನಗರಕ್ಕೆ ಕರೆದುಕೊಂಡು ಹೋಗಿದ್ದ ವರುಣ್ ಲೈಂಗಿಕವಾಗಿ ಬಳಸ್ಕೊಂಡಿದ್ದ ಅಂತ ದೂರಿದ್ದಾಳೆ. ಊಟಕ್ಕೆಂದು ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದ ವರುಣ್ ಊಟ ಆದ್ಮೇಲೆ ಹೋಟೆಲ್ಗೆ ಆಹ್ವಾನ ಮಾಡಿದ್ನಂತೆ. ಎಲ್ಲ ಟೈಮ್ ಆಯ್ತು ವಾಪಸ್ ಹೋಗೋಣ ಅಂದಾಗ, ಬೇಡ, ನಾನು ಹೋಟೆಲ್ ಬುಕ್ ಮಾಡಿದ್ದೀನಿ, ಅಲ್ಲಿಗೆ ಹೋಗೋಣ, ಕ್ಯಾಂಪ್ಗೆ ಹೋದ್ರೆ ಮಾತಾಡೋಕಾಗಲ್ಲ, ಸೊ ಹೋಟೆಲ್ನಲ್ಲಿ ಸ್ವಲ್ಪ ಹೊತ್ತು ಮಾತಾಡು ಹೋಗೋಣ ಅಂತ ಪುಸ್ಲಾಯಿಸಿದ್ನಂತೆ. ಮಾತಾಡೋದಷ್ಟೇ ಅಲ್ವಾ ಅಂತ ಆ ಯುವತಿ ಒಪ್ಕೊಂಡು ಹೋಟೆಲ್ಗೆ ಹೋದ್ಲಂತೆ. ಹೋಟೆಲ್ ರೂಮ್ ಒಳಗ್ ಹೋದ್ಮೇಲೆ ವರುಣ್ ವರಸೆ ಬದ್ಲಾಗಿತ್ತಂತೆ. ಮೈಕೈ ಮುಟ್ಟೋಕೆ ಶುರು ಮಾಡಿದ್ನಂತೆ. ಇದೆಲ್ಲ ಬೇಡ, ನಾನು ಅಪ್ರಾಪ್ತೆ, ನನಗಿಬ್ಬರು ಅಕ್ಕಂದ್ರು ಇದ್ದಾರೆ, ಒಬ್ಬ ತಂಗಿ ಇದ್ದಾಳೆ ಅಂತ ಹೇಳಿ ನಿರಾಕರಿಸಿದ್ರು. ಬಲವಂತವಾಗಿ ಆ ಯುವತಿ ಜೊತೆ ದೈಹಿಕ ಸಂಪರ್ಕ ಬೆಳೆಸಿದ ಅಂತ ಆರೋಪಿಸಿದ್ದಾಳೆ. ಇಲ್ಲಿಗೆ ವರುಣ್ ಕುಮಾರ್ ಅವರ ಪ್ರೇಮದಾಟ ನಿಂತಿಲ್ಲ. ಸುಮಾರು 5 ವರ್ಷಗಳ ಕಾಲ ಆ ಯುವತಿ ಜೊತೆ ಪ್ರೀತಿ ಪ್ರೇಮ ಅಂತ ಸುತ್ತಾಡಿದ್ದಾನಂತೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಹೋಟೆಲ್ಗಳಿಗೆ ಕರೆದುಕೊಂಡು ಹೋಗಿ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ. ಆ ಯುವತಿಯು ವರುಣ್ ಮದುವೆ ಆಗ್ತಾನೆ ಅನ್ನೋ ನಂಬಿಕೆಯಲ್ಲಿ ವರುಣ್ ಕರೆದ ಜಾಗಕ್ಕೆಲ್ಲ ಹೋಗ್ ಬಂದಿದ್ದಾಳೆ ಅಂತ ಆರೋಪಿಸಲಾಗಿದೆ.
ಒಂದ್ ಹಂತದವರೆಗೂ ವರುಣ್ ಮತ್ತು ಆ ಯುವತಿ ನಡುವೆ ಎಲ್ಲವೂ ಚೆನ್ನಾಗಿತ್ತು. ಆದ್ರೆ ಕಳೆದ ವರ್ಷದ ಹಿಂದೆ ಯುವತಿಯ ತಂದೆ ತೀರ್ಕೊಂಡ್ರು. ಆ ಸಮಯದಲ್ಲಿ ಸಾಂತ್ವನ ಹೇಳಿ ಹೋಗಿದ್ದ ವರುಣ್ ಯುವತಿಯನ್ನ ಅವಾಯ್ಡ್ ಮಾಡಿದ್ನಂತೆ. ಫೋನ್ ಮಾಡ್ತಾ ಇರ್ಲಿಲ್ಲ, ತಾನು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇರ್ಲಿಲ್ಲ. ಇದರಿಂದ ಕೋಪಗೊಂಡ ಯುವತಿ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತೀನಿ ಅಂತ ಹೋದಾಗ ಅಡ್ಡ ಹಾಕಿದ್ದ ವರುಣ್ ಕುಮಾರ್, ನಾನು ಮದುವೆ ಆಗೋಕಾಗಲ್ಲ, ನಾವ್ ಹಿಂಗೇ ಇರೋಣ ಅಂತ ಹೇಳಿದ್ನಂತೆ. ಒಂದ್ ವೇಳೆ ನನ್ನ ಮದುವೆ ಆಗುವಂತೆ ನೀನು ಒತ್ತಾಯಿಸಿದ್ರೆ ನಿನ್ನ ಖಾಸಗಿ ಫೋಟೋ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ನಂತೆ. ಇದರಿಂದ ತೀವ್ರವಾಗಿ ನೊಂದಿರುವ ಯುವತಿ ಈಗ ಪೊಲೀಸರ ಮೊರೆ ಹೋಗಿದ್ದಾಳೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ pocso ಪ್ರಕರಣ ದಾಖಲಿಸಿದ್ದಾಳೆ. ಅಪ್ರಾಪ್ತಿಯಾಗಿದ್ದ ತನ್ನನ್ನ ಪುಸಲಾಯಿಸಿ ಬಲವಂತವಾಗಿ ಲೈಂಗಿಕವಾಗಿ ಬಳಸಿಕೊಂಡು ಮೋಸ ಮಾಡಿದ್ದಾನೆ ಅಂತ ದೂರಿದ್ದಾಳೆ. ವರುಣ್ ಕುಮಾರ್ ವಿರುದ್ಧ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ ಅಂತ ಒತ್ತಾಯಿಸಿದ್ದಾಳೆ. ಸದ್ಯ ನೊಂದ ಯುವತಿಯ ದೂರು ಸ್ವೀಕರಿಸುವ ಪೊಲೀಸರು FIR ಮಾಡಿದ್ದಾರೆ. ಈ ಹಿನ್ನೆಲೆ ವರುಣ್ ಕುಮಾರ್ಗೆ ನೋಟಿಸ್ ಸಹ ನೀಡಲಿದ್ದು, ಭಾರತೀಯ ಹಾಕಿ ತಂಡದ ಆಟಗಾರ ವಿಚಾರಣೆ ಎದುರಿಸಬೇಕಿದೆ.